Tulunadu Varthe, ತುಳುನಾಡ ಸಂಸ್ಕೃತಿಯ ದೀವಟಿಗೆ.
ನಿಗಲು ಸೇರ್ದಿನ ಹತ್ರ ಆ ಸಭೆ ಕೊಂಜಿ ಗೌರವ ಬೈದಿನ ನಿಗಲಿನ ಎದುರಿನ ವೇದಿಕೆಯಲ್ಲಿ ನಮ್ಮ ಇನ್ನು ಏಕಾಡು ಭಾಷಣ ಪೂರ ಬಂಡೆ ನಮ್ಮನ moodbidri ಕ್ಷೇತ್ರದ ಬಿಜೆಪಿಯ ಪತಾಕೆಯನ್ನು ಹಾರಿಸಿದ್ದಾರೆ. ನಮ್ಮನ ಕ್ಷೇತ್ರದ ಸುಧಾರಣೆದ ಆಡಳಿತಾತ್ಮಕ ಬದಲಾವಣೆಗೊಂಡ ಅಭಿವೃದ್ಧಿದ ರೂವಾರಿ ನೆಂಚಿನ ಉಮಾನಾಥ್ ಕೋಟ್ಯಾನ್ ಅಂದ್ರೆ ಇನಿ ಆ ಪುದರ್ಗಳಿ ಸಾವಿರದ ರಡ್ಡು ಸಾವಿರದ ಪದಿನೆಂಟನೇ ಚುನಾವಣೆ ನಮ್ಮನೊಟ್ಟು ಈ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳು ಬಂದಿದ್ದ ಸಂಪಾಯಿದ ಉಮಾನಾಥ್ ಕೋಟ್ಯಾನ್ ಇಲ್ಲಲು ಕೊಳ್ಳುವುದು ಕಾರ್ಯತಂತ್ರ ರೂಪರೇಷ ಮಲ್ಪನೈತೆ ನಮ್ಮ ಜೊತೆಗಿತ್ತಿನಾರೆ ನಮಗೆ ಸಹಕಾರ ಕೊಡ್ತಿನಾರೆ ಏರ್ಕೆಂಡ ಅವು ಬ್ರಿಜೇಶ್ ಚೌಟೇರಿ ಆರು ಜಿಲ್ಲೆದ ಪ್ರಧಾನ ಕಾರ್ಯದರ್ಶಿ ಆಗಿದ್ದೇವೆ, ಉಮಾನಾಥ್ ಕೋಟ್ಯಾನ್ರ ಪ್ರಧಾನ ಕಾರ್ಯದರ್ಶಿ ಆಗಿದ್ದೇವೆ. ಪ್ರತಿಯೊಂದು ಪೊತ್ತುಳ್ಳ ಜೊತೆಗೆ ಜೊತೆಗೆ ಸಾಟಿ ಕೊಡುದು ಉಮಾನಾಥ್ ಕೋಟ್ಯಾನ್ ರಂಚನೆ ಪ್ರತಿಯೊಂದು ವಿಚಾರಗಳ ಬ್ರಿಜೇಶನ ಜೊತೆಗಿರ್ತದೆ. ಜೋಡೆತ್ತದ ಇಂಜಿನ ಪಟ್ಪೇರ ಬೇರೆ ಐನ ಅಕ್ಷರ ಸಜೀವನೇ ನಡಪಾದು ತೋಜಾದಿನಾರೆ ನಮ್ಮ ಉಮಾನಾಥ್ ಕೋಟ್ಯಾನ್ರ ಒಂದೇ. ಈ ಪಾತ್ರೆ ಪಣ್ಣೊಂದು ಲೆಕ್ಕ ಏತೋ ಜನಕ್ಕೆ ಬ್ರಿಜೇಶರು ಪೊಸತ್ತಂದಿಪ್ಪು ಬ್ರಿಜೇ ಬ್ರಿಜೇಶರು ಪೊಸತ್ತತ್ತು ಉಮಾನಾಥ್ ಕೋಟ್ಯಾನ್ನ ಚುನಾವಣೆಯ ಸಂದರ್ಭನೇ ಚುನಾವಣೆಯ ಪ್ರಭಾರಿಯಾಗಿತ್ತು. ಮೂರು ಕುಂದಿಯ ಕಾರ್ಯಕರ್ತರಲ್ಲಿ ಎದುರಿತ್ತನಾಗಲ ಶಕ್ತಿ ನಿಗಲ ನಮಕ್ ಪಾಲ್ಗೊಳ್ಳುದಲ್ಲ ಒರಿಯೊರಿ ಅದ್ಭುತವಾದ ಅಂಚಿನ ಶಕ್ತಿ ರೀತಿನಾಗಲಿ ಕೃಷ್ಣರಾಜರಿಪ್ಪು ದುಮ್ಮದ ಅಮರಾ ಶೆಟ್ಟರ ಆ ಕಾಲದ ಆ ಒಂಜಿ ಚುಕ್ಕಾಣ ಕನಪಾರಿಪ್ಪು ಮೇಘನಾ ಶೆಟ್ಟರಿಪ್ಪು ಬೇತೆ ಬೇತೆ ಸಂದರ್ಭಡೆ ಮೂರಿತರ ಪ್ರತಿಯೊಂಜಿ ನಾಯಕರನಾಗಲ್ಲ ಪಕ್ಷವು ಬೇತೆ ಬೇತೆ ರೀತಿಯಲ್ಲಿ ಸಾವಿರ ಸಾವಿರ ಓಟು ಕರೆತು ಕೊಡ್ತಾನಾಗಲಿ ಆ ಶಕ್ತಿ ಪುರಗಲ್ ನಮ್ಮ ಈ ಪಾತ್ರ ಇಲ್ಲಿ ಪನ್ಪುನ ಉದ್ದೇಶದ ಕೇಂದ್ರ ನಮ್ಮ ಭಾರತೀಯ ಜನತಾ ಪಕ್ಷದ ಓಲು ಶಕ್ತಿ ಕನತು ಕೊಡ್ತಾ ಕೇಂದ್ರ ಸಾಮಾನ್ಯ ಕಾರ್ಯಕರ್ತ ರೀತಿಯ ಪ್ರಶಾಂತ್ ಪೂಜಾರಿ ನಂಚಿನ ಒಂದು ವ್ಯಕ್ತಿ ಆಯ ಒಂದು ಅದ್ಭುತ ವ್ಯಕ್ತಿ ಅವರ ಸಂಘದ ಒಂದು ಪರಿವಾರ ದುಡಿದು ಮಾಡ್ತಿದ್ದಾರೆ. ಆದರೆ ಗೋಹತ್ಯೆಯ ನಿಷೇಧದ ಬಗ್ಗೆ ಗೋ ಹತ್ಯೆ ಅಪರಾಧವನ್ನು ಉತ್ತಮ ಬೋಧಿತ್ತಿರಂದಾಡ ಬ್ರಿಜೇಶ್ ಚೌಟೆರ್ಲ ಆದ್ರೆ ಮಿಲಿಟರಿ ಬತ್ತಿ ಬೊಕ್ಕ ಯುವ ಮೋರ್ಚಾ ಇಪ್ಪು ಬೇತೆ ಬೇತೆ ಕೆಲಸ ಮಲ್ಪನಾಗ ಗೋಹತ್ಯೆ ನಿಷೇಧದ ವಿರುದ್ಧ ಹಲವಾರು ಹೋರಾಟ ಆಯೋಜನೆಯನ್ನು ಮಂಗಳೂರು ಭಾಗವಹಿಸದೆ. ಇನಿ ಪ್ರಶಾಂತ್ ಪೂಜಾರಿ ಗೋಹತ್ಯೆ ನೆಟ್ಟು ಮರಣ ಹೊಂದಿದ್ದಾರೆ, ಅವನ ಹತ್ಯೆ ಆಗಿತ್ತಿರಂದಾಡ ಆರೆಗಳ ಗೌರವ ಕೊರತೆ ರೀತಿಯಲ್ಲಿ ಇನಿ ನಮಕ್ಕೊಂದು ಪಕ್ಷಕ್ಕೆ ನಮ್ಮ ಅಭ್ಯರ್ಥಿಯಾದ ಗೋಹತ್ಯೆ ನಿಷೇಧ ಅವರು ಪಡೆದು ಹೋರಾಟ ಬಂದ ಒಂದು ವ್ಯಕ್ತಿಗೂ ಗೊತ್ತೇ ಅವು ಬ್ರಿಜೇಶ್ ಚೌಟೇರ್ ಬಂದ್ರು ನಮ್ಮ ಮಾತೆಗಳ ನೆನಪಿಪ್ಪಡು. ಈ ಇಡೀ ನಮ್ಮ ಮಾತ ಒಟ್ಟಾದ ಇಡೀ ಉಂ ಬ್ರಿಜೇಶ್ ಚೌಟರ್ನ ಬಗ್ಗೆ ಬಂದ್ಬಿಡನಾಟ ಯಾರು ಉತ್ತರ ಕ್ಷೇತ್ರದ ಪ್ರಭಾರಿ ಅನ್ಬೋದಿತ್ತೆ ಭರತನ ಭರತ್ ಕ್ಷೇತ್ರ. ಇಡೀ ಸುರತ್ಕಲ್ ಮತ್ತು ಬೇರೆ ವಾ ಕ್ಷೇತ್ರ ಬೋಡಲ ಜವಳಿಯರ ಮಾತ್ರ ಬಾಯಿಪುಡು ಎಂಗಲ ಭರತರ ಎಂಗಲ ಭರತರ ಕ್ಷೇತ್ರ ಇತ್ತಿನ ನಾಡಲ ಎಂಗಲ ಬ್ರಿಜೇಶ್ ಚೌಟರ್ ಒಟ್ಟು ಬೆಂತ ಓಲು ಬೆಂತಾರೆ ಒಂಜ ಯುವ ಮೋರ್ಚೆ ಹೆಜ್ಜೆನ ಕಂಬಳದ ಬೋದಿಕ್ಲ ಒಟ್ಟು ಕೆಲಸ ಮಂದ ಪರವ ಮಾತ ಕಾರ್ಯಕರ್ತರ ಸಾಮಾನ್ಯ ಒಂದು ರೈತರ ಜೋಕುಲ ಬರಲ್ಲ ಬಾಯಿ ಬ್ರಿಜೇಶ್ ಚೌಟರ ಪುದರ್ ಬರೋದುಂಡು. ಬ್ರಿಜೇಶ್ ಚೌಟರ ಕಂಬಳ ಬರ್ತಾರೆ ಕಾಸಿತ್ತದ ಮಲ್ದಿನತ್ತೆ ನೆನಪದಿರಿ. ಈ ಪಾತ್ರ ದಾಯ ಪಂಡೋದಿಲ್ಲ ಕೇಂದ್ರ ಸಂಘಟನೆ ಮಲ್ಪನ ಶಕ್ತಿ ಇತ್ತನ ಹಾಗೆ ದುಡ್ಡು ಮಾತ್ರ ಬರೋದಿಜ್ಜಿ ದುಡ್ಡು ಇಜ್ಜಿನಾಡಲ ಸಂಘಟನಾತ್ಮಕ ಶಕ್ತಿಯ ಮೂಲಕವಾದ ಸ್ನೇಹದ ಮೂಲಕವಾದ ಆತ್ಮೀಯತೆಯ ಮೂಲಕವಾದ ಮಾತ ಕಾರ್ಯಕರ್ತರ ಮುಖಾಂತರವಾದ ಅಲ್ಪ ಕಂಬಳದಂಚ ಆಯೋಜನೆ ಮಾಡ್ತದೆ ಯಶಸ್ಸು ಗಳಿಸಾದಿರ. ಇನಿ ದಕ್ಷಿಣ ಕನ್ನಡ ಜಿಲ್ಲೆದ ಬಿಜೆಪಿದ ಮಾತ ಕಾರ್ಯಕರ್ತರ ಕ್ಯಾಪ್ಟನ್ ಆದಿ ಉಲ್ಲರಿತ್ತೆ. ಆ ಕ್ಯಾಪ್ಟನ್ ನಮಕ್ ಮಾತ್ರ ದಕ್ಷಿಣ ಕನ್ನಡ ಜಿಲ್ಲೆಯ ಮಾತ ಮತದಾರರ ಕ್ಯಾಪ್ಟನ್ ಆದ ಮಲ್ಪಂಚಿನ ಕೆಲಸ ನಮ್ಮ ಮಾತ ಸೇರಿದ ಮಲ್ಪುಗ ಆ ಮೂಲಕವಾದ ಆ ನಮಕ್ ಪುನರಪಿ ಈ ನೆಟ್ಟೆ ಅತ್ಯಂತ ಹೆಚ್ಚಿನ moodbidri ಕ್ಷೇತ್ರದ ಒಂದು ಅವಿನಾಭಾವ ಸಂಬಂಧ ಬನ್ನಿ ಬೇಕಾದ್ರೆ ಬಂದ ಬಂತಾರೆ ಯಾರು ಮದುವೆ ಅದು ಮತ್ತೆ ಪೊದ್ದೇರಿ ಮೂಲ ಬನ್ನಿ ಬಂದ ಆದ್ರೆ ಚುನಾವಣೆಗೆ ತುಂಬೆ ಮತ್ತು ನಮ್ಮ ಕೆಲಸ ಮಂದಿನ ಮುಖಾಂತರವಾದ ಬ್ರಿಜೇಶ್ ಚೌಟರೆ ನಮ್ಮ ಅಧಿಕೃತವಾದ moodbidri ಜೊತೆಗೆ ಅದರ ಸಂಬಂಧ.